ಕಾರ್ಮಿಕ ಇಲಾಖೆ ವತಿಯಿಂದ ನೀಡಲಾಗುವ ಸೌಲಭ್ಯಗಳ ಮಾಹಿತಿಯನ್ನು ಸದುಪಯೋಗ ಪಡಿಸಿಕೊಳ್ಳಿ. ಸುಳ್ಳು ನೋಂದಣಿಗಳು ಕಂಡುಬಂದಲ್ಲಿ ಇಲಾಖೆಯ ಗಮನಕ್ಕೆ ತರಬೇಕು. ನಿವೇದಿತಾ ಡಿ. ಕಾರ್ಮಿಕರ ಶ್ರಮದಿಂದ ಸಮಾಜ ಸುವ್ಯವಸ್ಥಿತವಾಗಿ ನಡೆಯುತ್ತಿದೆ. ಅದೇ ರೀತಿಯಲ್ಲಿ ಕಾರ್ಮಿಕರ ವರ್ಗ ನೆಮ್ಮದಿಯಾಗಿರಲೆಂದು ಸರ್ಕಾರ ಅವರಿಗಾಗಿ ಅನೇಕ ಯೋಜನೆಗಳು, ಸೌಲಭ್ಯಗಳನ್ನು ಜಾರಿಗೊಳಿಸಿದೆ. ಇದರ ಸದುಪಯೋಗವನ್ನು ಕಾರ್ಮಿಕರು ಪಡೆದುಕೊಳ್ಳಿ. ಸುಳ್ಳು ನೋಂದಣಿಗಳು ಕಂಡುಬಂದಲ್ಲಿ ಇಲಾಖೆಯ ಗಮನಕ್ಕೆ ತರಬೇಕೆಂದು ನಿವೇದಿತಾ ಡಿ, ಮಾನ್ಯ ಕಾರ್ಮಿಕ ನಿರೀಕ್ಷಕರು, ಕುಕನೂರು ತಾಲೂಕ, ಕುಷ್ಟಗಿ ವೃತ್ತ ಅವರು ಕೊಪ್ಪಳ ಜಿಲ್ಲೆ ಕುಕನೂರು ಪಟ್ಟಣದ ಕಾರ್ಮಿಕರ ನಿರೀಕ್ಷಕರ ಕಚೇರಿಯ ಮಾಹಿತಿ ವಾಹನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಕುಕನೂರು ತಾಲೂಕ ಕಾರ್ಮಿಕ ನಿರೀಕ್ಷಕರ ಕಚೇರಿಯ ಡಿಇಒ ವೀರಯ್ಯ ಮಾತನಾಡಿ, ಇಂತಹ ಕಾರ್ಮಿಕ ವರ್ಗದವರ ಜೀವನಮಟ್ಟ ಉತ್ತಮವಾಗಿರಲೆಂದು ಸರ್ಕಾರ ಹಲವಾರು ಯೋಜನೆಗಳನ್ನು ಅವರಿಗಾಗಿ ನೀಡಿದೆ. ಆನ್ಲೈನ್ ಮೂಲಕ ನೋಂದಣಿಗೆ ಅವಕಾಶ ಮಾಡಿಕೊಟ್ಟು ಕಾರ್ಮಿಕ ಇಲಾಖೆ ಅವರಿಗೆ ಸಹಕಾರ ನೀಡಲು ಸಜ್ಜಾಗಿದೆ. ಕಾರ್ಮಿಕರು ತಮ್ಮ ಆಧಾರ್ ಸಂಖ್ಯೆ, ಮೊಬೈಲ್ ಸಂಖ್ಯೆ, ಬ್ಯಾಂಕ್ ವಿವರ, ಕೆಲಸದ ವಿವರಗಳನ್ನು ನೀಡಿ ಯೋಜನೆಗಳ ಫಲ ಪಡೆಯಬಹುದು ಎಂದು ತಿಳಿಸಿದರು. ತಾಲೂಕು ಕಟ್ಟಡ ಕಾರ್ಮಿಕ ಸಂಘದ ಅಧ್ಯಕ್ಷ ಲಕ್ಷ್ಮಣ ಮಂಡಲಗೇರಿ ಮಾತನಾಡಿ, ಕಾರ್ಮಿಕರಿಗೆ ಅನುಕೂಲ ಮಾಡಿಕೊಡಲು ಕಾರ್ಮಿಕ ಇಲಾಖೆ ಇದೆ. ವಿವಿಧ ಸೌಲಭ್ಯಗಳು, ಅವುಗಳನ್ನು ಪಡೆಯುವ ಕುರಿತು ಅರಿವು ಮೂಡಿಸಲು ಕೈಪಿಡಿ, ವೆಬ್ಸೈಟ್ಗಳು ಲಭ್ಯವಿದೆ. ಹಾಗೂ ಕಾಲ ಕಾಲಕ್ಕೆ ಮಾಹಿತಿ ನೀಡುವ ಕಾರ್ಯಾಗಾರಗಳು ನಡೆಯುತ್ತಿದ್ದು, ಕಾರ್ಮಿಕರು ಇಂತಹ ವೇದಿಕೆಯನ್ನು ಸದುಪಯೋಗಪಡಿಸಿಕೊಳ್ಳಬೇಕು. ಕುಟುಂಬದ ಜವಾಬ್ದಾರಿ ವ್ಯಕ್ತಿಗಳಾಗಿರುವ ನೀವು ಜಾಗೃತರಾಗಿ ಇತರರಿಗೂ ತಿಳಿಸಬೇಕು. ತಮಗೆ ಅನ್ವಯವಾಗುವ ಯೋಜನೆಗಳಿಗೆ ಮಾತ್ರ ನೋಂದಣಿ ಮಾಡಿಸಿಕೊಳ್ಳಬೇಕು. ಸುಳ್ಳು ನೋಂದಣಿಗಳು ಕಂಡುಬಂದಲ್ಲಿ ಇಲಾಖೆಯ ಗಮನಕ್ಕೆ ತರಬೇಕೆಂದು ತಿಳಿಸಿದರು. ಮಹೇಶ ಬಡಿಗೇರ, ಯಲಬುರ್ಗಾ ತಾಲೂಕ ಡಿಇಒ, ಕಾರ್ಮಿಕ ಬಂಧು ಹುಸೇನ್ ಸಾಬ್ ನದಾಫ್, ಯಲ್ಲಪ್ಪ ಕಲ್ಮನಿ, ಲೋಕಪ್ಪ ಮೇಸ್ತ್ರಿ, ಯಲ್ಲಪ್ಪ ಚಲವಾದಿ, ಹನುಮಂತಪ್ಪ ಜಕ್ಲಿ, ಗುದ್ದೇಶ ಬಂಕದಮನಿ, ರಮೇಶ್ ಮೊಳೆಕಪ್ಪ, ಯಲ್ಲಪ್ಪ ಕಲ್ಮನಿ, ನಿಂಗಪ್ಪ ಗೊರಲೆಕೊಪ್ಪ, ಇತರೆ ಕಾರ್ಮಿಕರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಇದೇ ನಿಜವಾದ ಕಾರ್ಮಿಕರಿಗೆ ನೋಂದಣಿ ಆಗಲಿ ಅಷ್ಟೇ, ಯಾವುದು ಬೋಗಸ್ ಕಾರ್ಡ್ ಬೇಡ ಅಂತಲೇ ಹೇಳ್ತೇನೆ ಅಷ್ಟೇ.
ಇದ್ದೀರಿ ಸರ್, ಇದು ಕಾರ್ಯಕ್ರಮ ಏನು, ಕಾರ್ಯಕ್ರಮದ ಉದ್ದೇಶ ಏನು ಸರ್?
ಸರ್, ಇದು ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಬೆಂಗಳೂರಿನಿಂದ ಒಂದು ವಾಹನ ಬಂದಿದೆ. ಈ ಒಂದು ವಾಹನ ಪ್ರತಿಯೊಂದು ಹಳ್ಳಿಗಳಲ್ಲಿ ಮತ್ತು ಒಂದು ತಾಲೂಕಿನಲ್ಲಿ ಯಾವ ಕಟ್ಟಡ ಕಾರ್ಮಿಕರಿದ್ದಾರೆ ಅವರಿಗೆ ಒಂದು ಸೌಲಭ್ಯಗಳು ಯಾವ ಥರ ತಗೋಬೇಕು ಮತ್ತು ಆಮೇಲೆ ನೋಂದಣಿ ಮತ್ತು ನವೀಕರಣ ಯಾವ ಥರ ಮಾಡಿಕೊಳ್ಬೇಕಂತ ಒಂದು ಮಾಹಿತಿಗೋಸ್ಕರ, ಅವರನ್ನು ಮನವರಿಕೆ ಮಾಡೋಕ್ಕೋಸ್ಕರ ಈ ಒಂದು ವಾಹನ ಬಂದಿದೆ.
ತಾವು ಇದಕ್ಕೆ ಈಗ ಇರ್ತಕ್ಕಂಥ ಕಾರ್ಮಿಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಯಾವ ಥರ ಸೌಲಭ್ಯ ತಗೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಈಗ ನಮ್ಮ ಕಾರ್ಮಿಕರು ಅಂತಂದರೆ ಎಲ್ಲೋ ಒಂದು ಬಿಲ್ಡಿಂಗ್ನಲ್ಲಿ ಕೆಲಸ ಮಾಡ್ತಾರೆ, ಅವರಿಗೆ ಮಾಹಿತಿ ಇರೋದಿಲ್ಲ. ಸೊ ಹಾಗಾಗಿ ಈ ಒಂದು ಮಾಹಿತಿಯನ್ನು ಪಡೆದುಕೊಂಡು ಇದರಲ್ಲಿರುವಂಥ ಕೆಲವೊಂದು ಅಂಶಗಳನ್ನು ಅಳವಡಿಸಿಕೊಂಡು ಅವರು ನೋಂದಣಿ ಮತ್ತು ನವೀಕರಣ ಮತ್ತು ಸೌಲಭ್ಯಗಳನ್ನು ಪಡೆದುಕೊಳ್ಳಿ ಅಂತಂದು ನಾವು ಎಲ್ಲ ಕಾರ್ಮಿಕರಲ್ಲಿ ಮನವಿ ಮಾಡ್ತೇವೆ ಸರ್.
ಕಾರ್ಮಿಕರು ಮತ್ತು ಎಲ್ಲ ಕಾರ್ಮಿಕರಿಗೂ ಸೌಲಭ್ಯ ತಲುಪಬೇಕು. ಆನಂತರ ಸ್ಕಾಲರ್ಶಿಪ್ಪು ಮತ್ತು ಹೆರಿಗೆ ಸೌಲಭ್ಯ, ಆಮೇಲೆ ಡೆತ್ ಆಗಿದ್ವು, ಇವು ಕೆಲವು ನಿಲ್ಲಾಗಿದ್ವು. ಆದಷ್ಟು ಬೇಗ ಸರ್ಕಾರ ಅವರಿಗೆಲ್ಲರ ಫಲಾನುಭವಿಗಳಿಗೆ ಆದಷ್ಟು ಬೇಗ ಅವರಿಗೆ ಒಂದು ಸರ್ಕಾರ ಸೌಲಭ್ಯವನ್ನು ನೀಡಬೇಕಂತಂದೇಳಿ ಈ ಮೂಲಕ ನಾನು ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ತೀನಿ.
ಸೌಲಭ್ಯ.
ಆಮೇಲೆ ಎಲ್ಲ ಕಾರ್ಮಿಕರು ಇದರ ಸರ್ಕಾರದ ಸೌಲಭ್ಯವನ್ನು ಪಡೆದುಕೊಳ್ಳಬೇಕಂತಂದೇಳಿ ಈ ಮೂಲಕನೂ ನಾನು ಹೇಳ್ತಾ ಇದ್ದೀನಿ.
ಈ ಸಂಚಾರ ಗಾಡಿ ಬಗ್ಗೆ.
ಇದರ ಬಗ್ಗೆ ಈ ಸಂಚಾರ ಗಾಡಿ ಬಂದಿರೋದು ಏನೆಂದರೆ, ಎಲ್ಲ ಕಾರ್ಮಿಕರಿಗೂ ಒಂದು ತಿಳುವಳಿಕೆ ಹೇಳುವ ಸಲುವಾಗಿ ಏನೇ ತಮ್ಮ ಸಮಸ್ಯೆ ಕುಂದುಕೊರತೆ ಇದ್ದರೂ ನಮ್ಮ ಕಾರ್ಮಿಕರ ಇಲಾಖೆ ಆಫೀಸಿಗೆ ಬಂದು ಭೇಟಿ ಕೊಟ್ಟು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ಈ ಮೂಲಕವಾಗಿ ನಾನು ತಿಳಿಸುತ್ತೇನೆ.